ನಮಸ್ತೆ ಕೃಷಿಕ ಮಿತ್ರರೇ, ನಾನು ನಿಮ್ಮ H R Manjunath. ಇವತ್ತು ನಮ್ಮನೆ ತೋಟದಲ್ಲಿದ್ದೀನಿ. ಇಪ್ಪತ್ತಾರನೇ ತಾರೀಕು ಏಪ್ರಿಲ್, ಶನಿವಾರ ಮುಂಜಾನೆ. ನಾನು ಕೃಷಿಯಲ್ಲಿ ಯಂತ್ರೋಪಕರಣಗಳ ಬಳಕೆ ಎಷ್ಟು ಮತ್ತು ಹೇಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕಿದ್ದೆ. ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡಿದ್ದೀರಾ. ಕೆಲವರು ಹೇಳಿದ್ದೀರಾ, ಸರ್ ನೀವು ಏನು ಯಂತ್ರೋಪಕರಣಗಳನ್ನು ಉಪಯೋಗಿಸ್ತಿದ್ದೀರಾ ಎರಡು ತೋಟದಲ್ಲಿ, ಎಮ್ ಎಸ್ ಫಾರ್ಮ್ ಬನವತಿ ಮತ್ತು ನಮ್ಮನೆ ತೋಟ ಆಲೂರು ಹಾಸನ ಎರಡೂ ಜಾಗದಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಪ್ರಾಕ್ಟಿಕಲ್ ವಿವರಣೆ ಕೊಡೋಕ್ಕೆ ಸಾಧ್ಯನಾ? ನಾವು ಎಷ್ಟೋ ಜನ ಫಸ್ಟ್ ಟೈಮ್ ಬೈಯರ್ಸ್ ಇರ್ತೀವಿ. ಸೊ ನೀವು ಯಂತ್ರಗಳನ್ನು ಯಾವುದನ್ನು ಇಟ್ಕೊಂಡಿದ್ದೀರಾ, ಅದನ್ನು ಹೇಗೆ ಮೇಂಟೆನೆನ್ಸ್ ಮಾಡ್ತೀರಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ರಿ. ಸೊ ನಿಮ್ಮೆಲ್ಲರ ಒಂದು ಬೆನಿಫಿಟ್ಗಾಗಿ ನೋಡಿ ಇವತ್ತು ಈ ಒಂದು ಯಂತ್ರದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ಕಳೆ ಕೊಚ್ಚುವ ಯಂತ್ರ, ಬ್ರಷ್ ಕಟ್ಟರ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಗಮನಿಸಬೇಕಾಗಿದ್ದು ಮುಖ್ಯವಾಗಿ ಆ ಇಂಜಿನ್ನು. ಇದರಲ್ಲಿ ಮಿತ್ರರೇ ಟೂ ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್ ಮತ್ತು ಫೋರ್ ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್ ಅಂತ ಎರಡು ಬರುತ್ತೆ. ನಾನು ಪ್ರಾರಂಭದಲ್ಲಿ ಟೂ ಸ್ಟ್ರೋಕ್ ಇಂಜಿನ್ಗಳನ್ನೇ ತಗೊಂಡು ಯೂಸ್ ಮಾಡ್ತಾ ಇದ್ದೆ. ಅದರಲ್ಲಿ ಆ ಪೆಟ್ರೋಲ್ ಹಾಕುವಾಗ ನಾವು ಆಯಿಲ್ನ ಮಿಕ್ಸ್ ಮಾಡಿ ಹಾಕ್ತೀವಿ. ಇದರಲ್ಲಿ ಅದರಲ್ಲಿ ನನಗೆ ಸಾಕಷ್ಟು ಸಮಸ್ಯೆ ಬರ್ತಿತ್ತು. ಕಾರ್ಬೊರೇಟ್ರು ಫೇಲ್ ಆಗ್ತಾಯಿತ್ತು, ಆಯಿಲ್ ಮಿಕ್ಸ್ ಮಾಡುವಾಗ ಆಯಿಲ್ ಪರ್ಸೆಂಟೇಜ್ ಸರಿ ಇರ್ತಿರಲಿಲ್ಲ, ಆಯಿಲ್ ಕ್ವಾಲಿಟಿ ಸರಿ ಇರ್ತಿರಲಿಲ್ಲ. ಎಷ್ಟು ಚೆನ್ನಾಗಿ ಮಿಸ್ಗೈಡ್ ಮಾಡ್ತಾರೆ ನಮಗೆ ಅಂದರೆ, ಈ ನೀವು ಟಿ ವಿ ಎಸ್ ಎಕ್ಸೆಲ್ ಮೊಪೆಟ್ಗೆ ಪೆಟ್ರೋಲ್ಗೆ ಆಯಿಲ್ ಮಿಕ್ಸ್ ಮಾಡ್ಕೊತೀರಲ್ಲ ಇದರಲ್ಲಿ, ಎಲ್ಲಿ ಪೆಟ್ರೋಲ್ ಬಂಕಲ್ಲಿ, ಅದನ್ನು ಹಾಕೊಂಡು ನೋಡಿರಿ ಸರ್ ಅಂತೆಲ್ಲ ಹೇಳ್ತಾರೆ. ಅಂದರೆ ಅವರು ಅವ್ರಿಗೆ ಆ ನಾಲೆಡ್ಜ್ ಇರುತ್ತಾ, ಸುಮ್ಮನೆ for the sake of tellings ಹೇಳ್ತಾರಾ ಗೊತ್ತಿಲ್ಲ. ಅದೆಲ್ಲ ಯೂಸ್ ಮಾಡಿ ನಂದು ಟೂ ಸ್ಟ್ರೋಕ್ ಇಂಜಿನ್ದು ಪ್ರತಿ ಸಲ ರಿಪೇರಿ ಬರ್ತಿತ್ತು. ಅದು ಹನ್ನೆರಡು ಸಾವಿರ ರೂಪಾಯಿ ಮಿಷನ್ಗೆ ಒಂದು ಎಂಟು ಸಾವಿರ ರೂಪಾಯಿ ರಿಪೇರಿಗೆ ಖರ್ಚು ಮಾಡಿದೆ, ಕೆಲಸಕ್ಕೆ ಆಗ್ತಿರಲಿಲ್ಲ. ಕೊನೆಗೆ ನಿರ್ಧಾರ ಮಾಡಿ ಟೂ ಸ್ಟ್ರೋಕ್ ಬೇಡ ಅಂಥೇಳಿ ಅದಂತೆ ಪಕ್ಕಕ್ಕಿಟ್ಟು ಈಗ ನೋಡಿ ಫೋರ್ ಸ್ಟ್ರೋಕ್ ಮಿಷನ್ ತೊಗೊಂಡಿದ್ದೀನಿ. ಇದು four stroke petrol engine A S P double E Aspee ಅನ್ನೋ ಕಂಪ್ನಿಯಿಂದ ತಂದಿರೋದು. ಇದರಲ್ಲಿ ಆಸ್ಪಿ ಕಂಪ್ನಿದು ನನಗೆ ಎರಡು ಥರ ಮಾಡಲ್ ಇದೆ, four stroke thirty five C C, four stroke fifty C C. So ನಾವು ಎಮ್ ಎಸ್ ಫಾರ್ಮಲ್ಲಿ four stroke thirty five C C ಇದೆ. ಅದಕ್ಕೆ ಅವತ್ತು ನಾನು ಹತ್ತು ಸಾವಿರ ರೂಪಾಯಿ ಪ್ಲಸ್ ಜಿ ಎಸ್ ಟಿ ಕೊಟ್ಟಿದ್ದೆ. ಇದು ನಮ್ಮ ನಮ್ಮನೆ ತೋಟದ್ದು ಇದು ಫಿಫ್ಟಿ ಸಿ ಸಿ ಇದೆ, ಹನ್ನೆರಡು ಸಾವಿರ ರೂಪಾಯಿ ಪ್ಲಸ್ ಜಿ ಎಸ್ ಟಿ. ನೀವಿಲ್ಲಿ ನೋಡ್ಬೋದು. ಸೊ ಒಂದು ಇದು ಪೆಟ್ರೋಲ್ ಹಾಕುವಂಥ ಜಾಗ. ನಾವು ಆಯಿಲ್ ಮಿಕ್ಸ್ ಮಾಡ್ದಲೆ ನೇರವಾಗಿ ಇಲ್ಲಿ ಪೆಟ್ರೋಲ್ ಹಾಕ್ತೀವಿ. ಒಂದು ಸಲ ನಮ್ಮ ಪೆಟ್ರೋಲ್ ಟ್ಯಾಂಕ್ ಇದು ಏಳ್ನೂರ ಐವತ್ತು ಎಮ್ ಎಲ್ ಪೆಟ್ರೋಲ್ ಹಿಡಿಯುತ್ತೆ. ಒಂದು ಗಂಟೆಗೆ ಅದು ಸಾಕಾಗತ್ತೆ. ಅಂದರೆ ನೀವು ಒಂದು ಸಲ ನೀವು ಟ್ಯಾಂಕಿಗೆ ಹಾಕ್ಕೊಂಡ್ರೆ ಬರ್ತಿ ಸಾಕು. ಸೊ ಏಳ್ನೂರ ಐವತ್ತು ಎಮ್ ಎಲ್ ಬರುತ್ತೆ. ಸಾಕು ಸಾಕು, ಅಲ್ಲಿ ಆಯಿಲ್ ಆಯಿಲ್ ಲೀಕ್ ಆಗುತ್ತೆ, ಆ ಕಡೆ ಬಗ್ಗಿಸ್ಬಿಡಿ. ಸಾಕು ಸಾಕು, ಆಮೇಲೆ ಹಾಕೊಳ್ಳೋರಂತೆ ಸಾಕು, ಅಲ್ಲಿ ಆಯಿಲ್ ಹೋಗ್ತಾ ಇದೆ ಈ ಕಡೆ. ಸೊ ಏಳ್ನೂರ ಐವತ್ತು ಎಮ್ ಎಲ್ ಪೆಟ್ರೋಲ್ ಹಾಕೊಂಡ್ರೆ ಒಂದು ಗಂಟೆ ಬರುತ್ತೆ. ಮಿತ್ರ, ನಾವೇನು ಮಾಡಬೇಕಂದ್ರೆ ಈ ಒಂದು ಸಲ ಪೆಟ್ರೋಲ್ ಏಳ್ನೂರ ಐವತ್ತು ಎಮ್ ಎಲ್ ಹಾಕ್ಕೊಂಡು ನಾವು ಒನ್ ಅವರ್ ಮಾತ್ರ ಬ್ರಷ್ ಕಟರ್ ಮಾಡಬೇಕು. ಆಮೇಲೆ ಹದಿನೈದು ನಿಮಿಷ ರೆಸ್ಟ್ ಕೊಡಬೇಕು ಅದಕ್ಕೆ. ಯಾಕೆಂದರೆ ಇದು ಏರ್ ಕೂಲ್ಡ್ ಇಂಜಿನ್ ಅಂತ ಹೇಳ್ತೀವಿ. ಹಾಗಾಗಿ ನಮಗೆ ಡ್ಯೂರಬಿಲಿಟಿ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ತನಕ ಹೊಡಿಬಾರ್ದು. ಒನ್ ಅವರ್ ಆನ್ ಮಾಡಿ ಬ್ರಷ್ ಕಟರ್ ಮಾಡ್ಕೊಳ್ಳಿ, ಹದಿನೈದು ಇಪ್ಪತ್ತು ನಿಮಿಷ ರೆಸ್ಟ್ ಕೊಡಿ. ನೆಕ್ಸ್ಟ್ ಇದು oil chamber, dedicated oil chamber ಇದೆ. ಒಂದು ಸ್ವಲ್ಪ ಆಯಿಲ್ ಟಾಪ್ ಅಪ್ ಮಾಡಬೇಕು ನೀವು.
ಇದೇನು ಮಾಡ್ತೀವಿ, ಇಲ್ಲಿ ನಾವು ಆಯಿಲ್ ಹಾಕ್ತಾ ಹೋಗ್ತೀವಿ. ಇದು ಮತ್ತೆ ಮಿಸ್ಗೈಡು, ಎಂಬತ್ತು ಗಂಟೆ ಎಂಬತ್ತು ಗಂಟೆಗೆ ಒಂದ್ಸಲ ಚೇಂಜ್ ಮಾಡಿ ಸರ್ ಅಂತ ಬೃಹಸ್ಪತಿಗಳು ಹೇಳ್ತಾರೆ. ನಾನು ಆ ಥರ ಮಾಡೋಕ್ಕೋಗಿ ನನ್ನ ಇಂಜಿನ್ ಸೀಸ್ ಆಯಿತು, ಎಮ್ ಎಸ್ ಫಾರಮ್ದು. ಆಮೇಲೆ ಮತ್ತೆ ನಾನು ಆ್ಯಸ್ ಪಿ ಇಂಜಿನಿಯರ್ ಹತ್ರ ಮಾತಾಡಿದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ ಸರ್ ನೀವು ಇಪ್ಪತ್ತರಿಂದ ಮೂವತ್ತು ಗಂಟೆ ಮಾತ್ರ ಇದು ಮಾಡಿ, ಸ್ವಲ್ಪ ನೋಡಿ ಆಯಿಲ್ ನಾವು ಲೆವೆಲ್ ಚೆಕ್ ಮಾಡ್ತೀವಲ್ಲ, ಥಿಕ್ನೆಸ್ಸು, ಆ ಥಿಕ್ನೆಸ್ ಚೆಕ್ ಮಾಡಿ ನಾವು ಡಿಸೈಡ್ ಮಾಡ್ತೀವಿ. ಆಮೇಲೆ ಆಯಿಲ್ ಹಾಕಬೇಕಾದ್ರೂ ಅಷ್ಟೇ ಟ್ವೆಂಟಿ ಡಬ್ಲ್ಯೂ ಫಾರ್ಟಿ ಡಬ್ಲ್ಯೂ ಅಂತ ಹಾಕಿ ಅಂತ ಹೇಳ್ತಾರೆ. ಟ್ವೆಂಟಿ ಡಬ್ಲ್ಯೂ ತರ್ಟಿ ಡಬ್ಲ್ಯೂ ಅನ್ನೋದು diesel engine oil, twenty W forty W ಅನ್ನೋದು ಪೆಟ್ರೋಲ್ ಇಂಜಿನ್ ಆಯಿಲು, ಅದನ್ನು ಹಾಕೊಳ್ಳಿ ಸರ್ ಅಂತ ಮಿಸ್ಗೈಡ್ ಮಾಡ್ತಾರೆ. ಬಟ್ ನಾನು ಮತ್ತೆ ಫರ್ದರ್ ಇದನ್ನು ಹುಡುಕ್ದಾಗ ಯಾಕೆ ನನ್ನ ಮಿಷಿನ್ ಚೇಂಜ್ ಆಗಿದೆ, ಯಾಕೆ ಹೀಟ್ ಆಗ್ತಾ ಇದೆ, ಯಾಕೆ ಈ ಆಯಿಲ್ ಇಂಜಿನ್ ಆಯಿಲ್ ಬೇಗ ಕಪ್ಪಾಗುತ್ತೆ ಅಂತೆಲ್ಲ ಕೇಳಿದಾಗ ನೋಡಿ ಈ ಈ ವಿಷಯ ಸಿಕ್ತು ನನಗೆ. ಇದು twenty W fifty, twenty W forty ಅನ್ನೋದು generally petrol engine oil for larger engines. ಇದು ಬರೀ ಫಿಫ್ಟಿ ಸಿ ಸಿ ಇಂಜಿನ್ನು, ಇದಕ್ಕೆ ತುಂಬ ಎಫಿಷಿಯೆಂಟ್ ಆಗಿರೋ ಪೆಟ್ರೋಲ್ ಇಂಜಿನ್ ಬೇಕು, ಆಯಿಲ್ ಇಂಜಿನ್ ಇಂಜಿನ್ ಆಯಿಲ್ ಬೇಕು. ಅದಕ್ಕೆ ನಾನು ಈ ಕ್ಯಾಸ್ಟ್ರಲ್ ಕಂಪ್ನಿದು ಟ್ವೆಂಟಿ ಡಬ್ಲ್ಯೂ ಫಿಫ್ಟಿ ತೊಗೊಳ್ತೀನಿ. ಇದು ಬಹಳ ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ. ನೋಡಿ, ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸತಿಗೆ ನೋಡಿ, ನಾವು ಪೂರ್ತಿ ಆಯಿಲ್ ಚೇಂಜ್ ಮಾಡಿದ್ವಿ. ಈಗ ಒಂದು ಸತಿಗೆ ನನ್ನ ಆಯಿಲ್ ಚೇಂಬರ್ಗೆ ನೈಂಟಿ ಎಮ್ ಎಲ್, ತೊಂಬತ್ತು ಎಮ್ ಎಲ್ ಅಷ್ಟು ಆಯಿಲ್ನ ಹಾಕೋಬೇಕು. ನೋಡಿ, ಈ ಥರ ಶುದ್ಧವಾಗಿರುತ್ತೆ, ಕಾಣಿಸ್ತಿದೆಯಲ್ಲ. ಸ್ವಲ್ಪ ಕಮ್ಮಿ ಮಾಡಿ, ಅದು ಹಂಡ್ರೆಡ್ ಎಮ್ ಎಲ್ ಇದೆ, ಸ್ವಲ್ಪ ಕಮ್ಮಿ ಮಾಡಿ. ಅದು hundred M L measuring jar ತಂದ್ಕೊಂಡಿದ್ದೀನಿ. So ಈಗ ಅದರಲ್ಲಿ ನಾನು ನೈಂಟಿ ಎಮ್ ಎಲ್ ಅಷ್ಟು ಮಾತ್ರ ನಮ್ಮ ಟ್ಯಾಂಕ್ ನೋಡಿ ಹಳೆ ಆಯಿಲೆಲ್ಲ ತೆಗೆದು ಈಗ ನಾವು ಅದನ್ನು ಹಾಕ್ತೀವಿ. ಈ ಆಯಿಲ್ ರಿಪ್ಲೇಸ್ಮೆಂಟು ಈ ಒಳ್ಳೆ ಕ್ವಾಲಿಟಿ ಆಯಿಲ್ ಹಾಕಬೇಕು, ಕ್ಯಾಸ್ಟ್ರಾಲ್ ಟ್ವೆಂಟಿ ಫಿಫ್ಟಿ. ಆಮೇಲೆ ಇದನ್ನು every twenty five to thirty hours change ಮಾಡಿ, ಯಾರು ಮತ್ತೆ ಕೇಳಬೇಡಿ, ಆಯಿತಾ. ಇಪ್ಪತ್ತರಿಂದ ಇಪ್ಪತ್ತೈದು ಗಂಟೆ ನೀವು ಇದನ್ನು ಯೂಸ್ ಮಾಡಿಬಿಟ್ಟು ಆಯಿಲ್ನ ಚೇಂಜ್ ಮಾಡಬೇಕು. ಈ ರೀತಿ ಆಯಿಲ್ ಚೇಂಜ್ ಮಾಡೋದ್ರಿಂದ ನಮ್ಮ ಇಂಜಿನ್ ಹಾಳಾಗಲ್ಲ, ಹೀಟ್ ಆಗಲ್ಲ. ಇದೇನಿಲ್ಲ ಸರ್, ಒಂದು ಲೀಟ್ರಿಗೆ ಮುನ್ನೂರೈವತ್ತು ರೂಪಾಯಿ ಅಷ್ಟೇ ಇದು. ನಾನು ಪ್ರತಿ ಇಪ್ಪತ್ತು ಗಂಟೆ ಇಪ್ಪತ್ತೈದು ಗಂಟೆಗೆ ನಾನು ಸತತವಾಗಿ ಚೇಂಜ್ ಮಾಡಿಸ್ತಾ ಇದ್ದೀನಿ. ನನ್ನ ಇಂಜಿನ್ ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ಏಳ್ನೂರೈವತ್ತು ಎಮ್ ಎಲ್ ಪೆಟ್ರೋಲು, ಒಂದು ಗಂಟೆ ಆಪ್ರೇಷನ್ನು, ಹದಿನೈದು ನಿಮಿಷ ರೆಸ್ಟು, ಮತ್ತು ನೈಂಟಿ ಎಮ್ ಎಲ್ಲು ಸಾಕು, ನೈಂಟಿ ಎಮ್ ಎಲ್ಲು ಸಾಕು, ಬೇಡ ಸಾಕು, ನೈಂಟಿ ಎಮ್ ಎಲ್ ಆಯಿಲು ಅದನ್ನು every twenty five to thirty hours. So ಇಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಇದು ಮೇಂಟೆನೆನ್ಸ್ ಪಾಯಿಂಟ್ ಆಫ್ ವ್ಯೂ. ಆಮೇಲೆ ಒಂದು ಸ್ಪಾರ್ಕ್ ಪ್ಲಗ್ ಇದೆ ಅಲ್ಲಿ ಮೇಲ್ಭಾಗದಲ್ಲಿ, ಅದನ್ನು ನೀವು ನೀವು ಸ್ಟಾರ್ಟ್ ಮಾಡಿ ಒಂದೇ ಸ್ಟಾರ್ಟಿಗೆ ಸ್ಟಾರ್ಟ್ ಆಗಬೇಕಿದು. ನೀವು ಎರಡು ಮೂರು ಸತಿ ಹೇಳಿದ್ರೆ ಸ್ಟಾರ್ಟ್ ಆಗಿಲ್ಲ ಅಂದರೆ ನಮ್ಮ ಹತ್ರನೇ ಪ್ಲಗ್ ಕ್ಲೀನರ್ ಇದೆ. ಮಾಮೂಲಿ ನಿಮ್ಮ ಮೋಟ್ರ್ ಬೈಕಿಂಗ್ ಸ್ಪಾರ್ಕ್ ಪ್ಲಗ್ clean ಮಾಡ್ಕೊತೀರೋ ಹಂಗೆ ಕ್ಲೀನ್ ಮಾಡ್ಕೋಬೋದು. ನಾನು ಎಕ್ಸ್ಟ್ರಾ ಸ್ಪೇರು ಒಂದು ಏರ್ ಫಿಲ್ಟರು ಮತ್ತು ಒಂದು ಸ್ಪಾರ್ಕ್ ಪ್ಲಗ್ಗು ಇಟ್ಕೊಂಡಿರ್ತೀನಿ. ಸೊ ಅವಾಗ ಅವಾಗ ಕ್ಲೀನ್ ಮಾಡ್ಕೊತೀವಿ, ಇಲ್ಲಾಂದರೆ ರೀಪ್ಲೇಸ್ ಮಾಡ್ತೀವಿ, ನಾವೇ ರೀಪ್ಲೇಸ್ ಮಾಡ್ಬೋದು. ಇವೆಲ್ಲ ಫೀಲ್ಡ್ ರಿಪ್ಲೇಸಬಲ್ ಸ್ಪೇರ್ಸ್ ಅಂತೀವಿ. ಒಂದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಿಂಭಾಗ ಇಲ್ಲೊಂದು ಏರ್ ಫಿಲ್ಟರ್ ಅಂತ ಇದೆ. ಇದು ನಮ್ಮ ಕಾರ್ಬೇಟ್ರ್ ಹಿಂಭಾಗದಲ್ಲಿ ಕೂತಿರುತ್ತೆ, ಕಸ ಗಿಸ ಬಂದಂಗೆ ನೋಡ್ಕೊಳ್ಳುತ್ತೆ. ಸೊ ಏರ್ ಫಿಲ್ಟ್ರ್ ಚೆನ್ನಾಗಿರಬೇಕು. ಏರ್ ಫಿಲ್ಟ್ರ್ ಬ್ಲಾಕ್ ಆದ್ರೂ ನಿಮಗೆ ಪೆಟ್ರೋಲ್ ಫ್ಲೋ ಆಗಲ್ಲ ಕಾರ್ಬೊರೇಟ್ರಿಗೆ ಸುಲಭವಾಗಿ. ಅವಾಗ ಬರ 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 ಅನ್ನತ್ತೆ, ಸುಮ್ಮನೆ ರೈಸ್ ಆಗುತ್ತೆ, ನಿಮಗೆ ಆರ್ ಪಿ ಎಮ್ ಸಿಗಲ್ಲ. ಈ ನಿಮ್ಮ ಮುಂದ್ಗಡೆ ನಮ್ದು ಹೆಡ್ ಇದೆಯಲ್ಲ, ಹೆಡ್ ಆರ್ ಪಿ ಎಮ್ ಸಿಗಲ್ಲ. ಹಾಗೆ ಅವಾಗ ಅವಾಗ ಇದರಲ್ಲಿ ಕಾರ್ಬನ್ ಡಿಪಾಸಿಟ್ಸ್ ಇರುತ್ತೆ, ಇದನ್ನು ಕ್ಲೀನ್ ಮಾಡಬೇಕು ಅಷ್ಟೇ. ಕ್ಲೀನ್ ಮಾಡಿ ಇದನ್ನು ಕೂರಿಸ್ಕೊಂಡ್ರೆ ಆಯಿತು. ಇವೆಲ್ಲ ಸಣ್ಣ ಸಣ್ಣ ಮೇಂಟೆನೆನ್ಸ್ ಮಿತ್ರರೇ, ಇಷ್ಟು ಮಾಡ್ಕೊಂಡು ಹೋದರೆ ನಾವು ಸಾಕು. ಮತ್ತು ಇಲ್ಲಿ ಬರ್ತೀವಿ, ಇಲ್ಲಿ ಒಂದು ಹೆಡ್ ಇದೆ, ಇದಕ್ಕೆ ಟ್ಯಾಪ್ ಆ್ಯಂಡ್ ಗೋ ಅಂತ ಹೇಳ್ತೀವಿ. ಇದಕ್ಕೆ ನೈಲಾನ್ ರೋಪ್ ಹಾಕ್ತೀವಿ. ನಾನು ಈ ನೈಲಾನ್ ರೋಪ್ ಏನಿದೆ ಇದನ್ನು ನಾನು ತ್ರೀ ಎಮ್ ಎಮ್ಮು ಸ್ಕ್ವೇರ್ ಹಾಕ್ತೀನಿ ಯಾವಾಗಲೂ. ರೌಂಡ್ ರೌಂಡು ಕೆಲವರು ಯೂಸ್ ಮಾಡ್ತಾರೆ, ಬಟ್ ನಾನು ಸ್ಕ್ವೇರ್ ಯೂಸ್ ಮಾಡ್ತೀನಿ. ನಮ್ಮ ವೆಂಕಟರಮಣ ಹೇಳ್ತಾರೆ, ಸರ್ ಸ್ಕ್ವೇರಲ್ಲಿ ತುಂಬ ಚೆನ್ನಾಗಿ ಕಟ್ಟಾಗುತ್ತೆ, ನಂಗೆ ರೌಂಡ್ ಬೇಡ, ಸ್ಕ್ವೇರೇ ತಂದುಕೊಡಿ ಅಂತ. ಇದು ಫಿಫ್ಟಿ ಮೀಟರ್ಸ್ ಕಾಯಿಲ್ ಬರುತ್ತೆ, ಮುನ್ನೂರೈವತ್ತರಿಂದ ನಾನ್ನೂರೈವತ್ತು ರೂಪಾಯಿ ಇರುತ್ತೆ ಅದಕ್ಕೆ. ಅದನ್ನು ತಗೊಳ್ತೀನಿ. ಸೊ ಆಮೇಲೆ ಇಲ್ಲಿ ನಾವು ಗ್ರೀಸ್ ಹಾಕ್ಲಿಕ್ಕೆ ಒಂದು ಆಪ್ಷನ್, ಇಲ್ಲೊಂದು ರೋ ಬೇರಿಂಗ್ ಇದೆ, ಬೇರಿಂಗಿಗೆ ಗ್ರೀಸ್ ಹಾಕಬೇಕು. ಅದಕ್ಕೆ ನೋಡಿ ಇಲ್ಲಿ ನಟ್ಟಿದೆ, ಈ ನಟ್ಟನ್ನು ಬಿಚ್ಚಿ ಇದು ಗ್ರೀಸ್ ಇದೆ, ಒಂದು ಸ್ವಲ್ಪ ಈ ಕಡೆ ತೋರಿಸಿ ನೋಡಿ. ಇದು ಮಾಮೂಲಿ ಇವೆಲ್ಲ ಪೆಟ್ರೋಲ್ ಬಂಕಲ್ಲ ಸಿಗುತ್ತೆ ಗ್ರೀಸು. ಸೊ ಈ ಗ್ರೀಸ್ನ ತಗೊಂಡು ನೋಡಿ ಆ ಥರ ಗ್ರೀಸ್ ಮಾಡ್ತೀವಿ. ಈ ಗ್ರೀಸ್ನ ಅಟ್ಲೀಸ್ಟ್ ನೀವು ಎವರಿ ಫಿಫ್ಟಿ ಅವರ್ಸ್, ನಲವತ್ತರಿಂದ ಐವತ್ತು ಗಂಟೆಗೆ ಒಂದ್ಸಲ ಗ್ರೀಸ್ ಮಾಡಬೇಕು. ಗ್ರೀಸ್ ಮಾಡೋದ್ರಿಂದ ಆ ಬೇರಿಂಗು ಭಾಳ ಸುಲಭವಾಗಿ ತಿರುಗುತ್ತೆ, ನಿಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಇದಿಷ್ಟೇ ಮೇಂಟೆನೆನ್ಸು ಮಿತ್ರರೇ. ಇದನ್ನು ನಾವು ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಈ ಮಿಷನ್ಗೆ ಒಳ್ಳೆ ಬಳಕೆ ಬರುತ್ತೆ, ಕೆಲಸ ಮಾಡೋವಾಗ ಏನೂ ತೊಂದರೆ ಕೊಡಲ್ಲ, ಪದೇ ಪದೇ ನಾವು ಮೆಕ್ಯಾನಿಕ್ ಹತ್ರ ತೊಗೊಂಡೋಗ್ಬೇಕಾದಿಲ್ಲ. ಹಾಗಾಗಿ ಕೃಷಿ ಯಂತ್ರೋಪ ಯಂತ್ರೋಪಕರಣಗಳನ್ನು ತರ್ಬೋದು ನಾವು, ಆದರೆ ಈ ರೀತಿ ಮೇಂಟೆನೆನ್ಸ್ ಇದೆಯಲ್ಲ, ಇದನ್ನು ನೋಡ್ಕೊಳ್ಳೋದು ಮಾಡೋದು, ಈ ನಾಲೆಡ್ಜು ಆಪ್ರೇಟ್ರಿಗೆ ಇರಬೇಕು ನಮ್ಮ, ಅಥವಾ ನಾವು ಅದನ್ನು ನಿಂತು ಮಾಡಿಸ್ಬೇಕು. ಈಗ ನಮ್ಮ ವೆಂಕಟರಮಣ ಎಲ್ಲ ಕಲ್ತ್ಕೊಂಡಿದ್ದಾರೆ, ಕಳೆದ ಎರಡು ವರ್ಷದಿಂದ ಎರಡು ತೋಟದಲ್ಲಿ ಅವರೇ ಇದನ್ನು ಮಾಡ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಗೊತ್ತು, ಕರತಲಮಲಕ ಆಗಿದೆ, ಅವ್ರು ಮಾಡ್ಕೊತಾರೆ. ಇವತ್ತು ನೀವುಗಳು ಕೇಳಿದ್ರಿಂದ ಕೃಷಿ ಯಂತ್ರೋಪಕರಣಗಳನ್ನು ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರಿಂದ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ದಯವಿಟ್ಟು ನನಗೆ ಫೋನ್ ಮಾಡಿ. ಫೋರ್ ಸ್ಟ್ರೋಕ್ ಇಂಜಿನ್ ತಗೊಳ್ಳಿ, ಯಾರು ಮತ್ತು ಕೇಳಬೇಡಿ. ಎಲ್ಲ ಟೂ ಸ್ಟ್ರೋಕ್ ತಗೊಂಡು ಬರ್ರ ಅಂತ ಶಬ್ದ ಮಾಡ್ಬಿಟ್ಟು ಹೊಡೆದ್ಬಿಡ್ತಾರೆ. ಅದೇನಿದ್ರು ಪರ್ ಅವರ್ ಲೆಕ್ಕದಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ. ನೀವು ಸ್ವಂತ ಉಪಯೋಗಿಸೋಕ್ಕೆ ದಯವಿಟ್ಟು ಫೋರ್ ಸ್ಟ್ರೋಕ್ ಇಂಜಿನ್ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಎರಡೂ ತೋಟದಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕೃಷಿ ಯಂತ್ರೋಪಕರಣಗಳ ಜೊತೆ ನಿಮ್ಮ ಸಂಬಂಧ ಹೀಗೆ ಇರಲಿ, ನಿಮ್ಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಟ್ರಬಲ್ ಫ್ರೀ ಆಪ್ರೇಷನ್ನು ನಿಮ್ಮ ಸಿಸ್ಟಮ್ ನಿಮಗೆ ಸಪೋರ್ಟ್ ಮಾಡಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಶುಭ ದಿನ ಆಗಿರಲಿ. ವಂದನೆಗಳು.